ನಮಸ್ಕಾರ ಗುರು, ನೀವು ನೋಡ್ತಿದ್ರೆ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರ bengaluru bulls ಮತ್ತು Tamil thalaivas ನಡುವೆ ಮುಖಾಮುಖಿ ಯಾವ ರೀತಿದೆ, ಯಾವ ತಂಡ ಎಷ್ಟು ಬಾರಿ ಗೆದ್ದಿದೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. Tamil thalaivas ಕಳೆದ 4 ಪಂದ್ಯ ಕೂಡ ಸೋತಿದ್ದಾರೆ ಅಂತ ಹೇಳ್ಬೇಕು. ಅದು ಕೂಡ ಅವರ ಹೋಮ್ ಗ್ರೌಂಡಲ್ಲಿ ಒಂದು ಮ್ಯಾಚ್ ಕೂಡ ಗೆದ್ದಿಲ್ಲ Tamil thalaivas ಅಂತ ಹೇಳ್ಬೇಕು. ಈಗ ಗೆಲ್ಲಲೇಬೇಕು ಅಂತ ಒಂದು ಪ್ರೆಷರ್ ಕೂಡ ಇದೆ ಅಂತ ಹೇಳ್ಬೇಕು. ಆದರೆ ಲಾಸ್ಟ್ ಮ್ಯಾಚ್ ನಮ್ಮ bengaluru bulls ಗೆಲ್ಲ ಪಂದ್ಯ ಸೋತರು ಅಂತ ಹೇಳ್ಬೇಕು. ಬೆಂಕಿಗೆ ಕಮ್ ಬ್ಯಾಕ್ ಮಾಡಿದ್ರು ಅಂತ ಹೇಳ್ಬೇಕು. ಮೇನ್ ಆಗಿ ನಮ್ಮ bengaluru bulls ಅಂತ ಹೇಳ್ತೀನಿ ಗುರು. ಆದರೆ ಈಗ Tamil thalaivas ಮತ್ತು bengaluru bulls head to head ಯಾವ ರೀತಿ ಇರೋದಾಯ್ತು ಅಂದರೆ 12 ಬಾರಿ ಮುಖಾಮುಖಿ ಆಗಿದೆ ಅಂತ ಹೇಳ್ಬೇಕು. 10 ಬಾರಿ ನಮ್ಮ bengaluru bulls ತಂಡ ಗೆದ್ದಿದೆ ಅಂತ ಹೇಳ್ಬೇಕು. ಕೇವಲ 2 ಬಾರಿ Tamil thalaivas ಗೆದ್ದಿದೆ ಅಂತ ಹೇಳ್ಬೇಕು. ಒಂದು ಬಾರಿನೂ ಕೂಡ ಟೈ ಆಗಿಲ್ಲ ಅಂತ ಹೇಳ್ಬೇಕು. Bengaluru bulls highest score ಬಂದು 48 ಅಂತ ಹೇಳ್ಬೇಕು. ಇವ್ರದ್ದು Tamil thalaivas 42 ಅಂತ ಹೇಳ್ಬೇಕು. ಲೋಯೆಸ್ಟ್ ಸ್ಕೋರ್ bengaluru bulls 24, ತಮಿಳ್ದು 21 ಅಂತ ಹೇಳ್ಬೇಕು. ಈಗ ಎರಡು ತಂಡಗಳು 4 ಬಾರಿ ಮುಖಾಮುಖಿ ಆದಾಗ bengaluru bulls 3 ಬಾರಿ ವಿನ್ ಆಗಿದೆ ಅಂತ ಹೇಳ್ಬೇಕು. ಒಂದೇ ಒಂದು ಬಾರಿ Tamil thalaivas ವಿನ್ ಆಗಿದೆ ಅಂತ ಹೇಳ್ಬೇಕು. ಕಳೆದ ವರ್ಷ 2-2 ನಮ್ಮ bengaluru bulls ಗೆದ್ರು ಅಂತ ಹೇಳ್ಬೇಕು. ಈಗ ನಮ್ಮ bengaluru bulls ಮೇಲುಗೈ ಇದೆ Tamil thalaivas ಮೇಲೆ ಅಂತ ಹೇಳ್ಬೇಕು ಗುರು. RCB ಮೇಲ್ಗೈ ಇಟ್ಟಲ್ದ ಹೋಗ್ಬೋದು CSK ಮೇಲೆ. ನಮ್ಮ ಕಬಡ್ಡಿಲಿ ಬಂತು ಅಂದರೆ ತಮಿಳ್ ಮೇಲೆ ನಮ್ಮ bengaluru bulls ಅವರು ಮೇಲುಗೈ ಇಟ್ಟಿದೆ ಅಂತ ಹೇಳ್ಬೇಕು. ಯಾವ ರೀತಿ ನಾವು ಊಹೆ ಮಾಡ್ಕೊಂಡಿದ್ದೀವಿ ತಮಿಳ್ RCB ಅಂದರೆ ಕರ್ನಾಟಕ ತಮಿಳ್ನಾಡು ಅಂತ, ಅದೇ ರೀತಿ ಇದೆ ಪಂದ್ಯದ ಮಂದೆ ಅಂತ ಹೇಳ್ಬೇಕು. ಆದರೆ ಇವತ್ತು ಬೆಂಗಳೂರು ಬುಲ್ಸ್ಗೆ ಜಯ ಬೇಕೇ ಬೇಕು ಗುರು. ಕ್ರೂಷಿಯಲ್ ಪಂದ್ಯ ಆಗುತ್ತೆ ಇವತ್ತು bengaluru bulls ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ರು ಸುಶೀಲ್ ಅವರಿಂದ ನಮ್ಮ bengaluru bulls. ಇವತ್ತು ಸುಶೀಲ್ ಅವರ ಮೇನ್ ರೈಡರ್ ಆಗಿ ನಮ್ಮ bengaluru bulls ಉಪಯೋಗಿಸ್ಕೋಬೇಕು ಅಂತ ಹೇಳ್ತೀನಿ. ಕಳೆದ ಮ್ಯಾಚ್ ಒಂದು ಬಾರಿ ಕೂಡ ಔಟ್ ಆದಂಗೆ ಪಾಯಿಂಟ್ ತಂದ್ರು UP ಅಂತ ಹೇಳ್ತೀನಿ. ಇವತ್ತು ಕೂಡ ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಿ ನಮ್ಮ ಸುಶೀಲ್ ಅವ್ರಿಗೆ ಚಾನ್ಸ್ ಕೊಡಿ ನಮ್ಮ bengaluru bulls ಅಂತ ಬಯಸೋಣ ಗುರು. ನೀವೇಂದ್ರ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಸ್ಟುಡಿಯೋ. ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಮತ್ತು ಇವತ್ತು Tamil thalaivas ಮತ್ತು bengaluru bulls ಯಾವ ತಂಡಗೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಜೈ bengaluru bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು.